ಈ ಎಲ್ಲರ ಉದ್ದೇಶ ಒಂದೇ, ಇಂಥ ಬಹುತ್ವ ಭಾರತದಲ್ಲಿ ಸಂವಿಧಾನದ ಆಶಯಗಳನ್ನ ನಾವು ಸಾರ್ವಜನಿಕರಿಗೆ ಹೇಳಬೇಕು ಮತ್ತು ಸಾರ್ವಜನಿಕವಾಗಿ ವಿದ್ಯಾರ್ಥಿಗಳಿಗೆ ಸಂವಿಧಾನ ನಮ್ಗೆ ಏನೇನು ಕೊಟ್ಟಿದೆ, ಸಂವಿಧಾನ ನಾವು ಪಡೆದಿದ್ದೇನು, ಮುಂದಿನ ಪೀಳಿಗೆಗೆ ಸಂವಿಧಾನದ ಕೊಡುಗೆ ಯಾವ ರೀತಿ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋ ಸದುದ್ದೇಶದಿಂದ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳಿಗೆ ಈ ಅಮೃತ ಮಹೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ಒಟ್ಟುಗೂಡಿಸಿ ಒಂದು ರಾಷ್ಟ್ರೀಯ ಹಬ್ಬವನ್ನಾಗಿ ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆಚರಣೆ ಮಾಡಬೇಕು ಮತ್ತು ಈ ರಾಜ್ಯಕ್ಕೆ ಕೂಡ ಒಂದು ಒಳ್ಳೆ ಉತ್ತಮ ಸಂದೇಶವನ್ನು ಕೊಡಬೇಕು. ಯಾಕಂದ್ರೆ ಕರುಣೆ, ಪ್ರೀತಿ, ಮೈತ್ರಿ, ಶಾಂತಿಯನ್ನ ಈ ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡಬೇಕು. ಸಾಮರಸ್ಯದ ಬದುಕಿನೊಂದಿಗೆ ಎಲ್ಲಾ ವಿಭಿನ್ನ ಆಚರಣೆಗಳಿರ್ಬೋದು, ವಿಭಿನ್ನ ಜಯಂತಿಗಳಿರ್ಬೋದು, ಸಮುದಾಯದ ಜಯಂತಿಗಳು ಮಾಡ್ಕೋತೀವಿ. ಆದ್ರೆ ಸಂವಿಧಾನ ಅಂದಾಗ ಪ್ರತಿಯೊಬ್ಬ ಭಾರತೀಯನು ಕೂಡ ಗೌರವಿಸಬೇಕು ಮತ್ತೆ ಅಪ್ಪಿಕೊಳ್ಳಬೇಕನ್ನೋ ಸದುದ್ದೇಶದಿಂದ ಈ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ಜನವರಿ 26ನೇ ತಾರೀಕು ಸಂಜೆ 5 ಗಂಟೆಗೆ ಅಜಾದ್ ಪಾರ್ಕ್ ಸರ್ಕಲ್ ಅಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ.
ನಮ್ಮ ಹಿಂದೂಸ್ತಾನದಲ್ಲಿ, ನಮ್ಮ ಇಂಡಿಯಾದಲ್ಲಿ, ನಮ್ಮ ಭಾರತ ದೇಶದಲ್ಲಿ ನಾವು ಇದ್ದೀವಿ. ಯಾವ ಥರ ನಮ್ಮ ದೇಹ ಇದೆ, ನಮ್ಮ ಕಣ್ಣು, ನಮ್ಮ ಕಿವಿ, ನಮ್ಮ ಬಾಯಿ, ಕೈ, ಕಾಲು, ಇದು ಬೇರೆ ಬೇರೆ ಕೆಲಸ ಮಾಡೋದು. ಆದರೆ ನಾವು ಒಗ್ಗಟ್ಟಾಗಿ ನಮ್ಮ ದೇಹದಲ್ಲಿ ಯಾವ ಥರ ಇದೆ ಅದೇ ಥರ ನಾವು ಜೀವನ ಮಾಡಬೇಕು. ಧರ್ಮದಲ್ಲಿ ಬೇರೆ ಬೇರೆ ಯಾವ ಥರ ಅದು ನಾವು ಪ್ರಾರ್ಥನೆ ಮಾಡ್ತೀವಿ, ಅದಿರಲಿ ನಮ್ಮ ಮಸೀದಿನಲ್ಲಿ, ದೇವಸ್ಥಾನದಲ್ಲಿ, ಚರ್ಚ್ದಲ್ಲಿ. ಆದರೆ ಜೀವನ ಬಾಳುವಾಗ ಮಾಡುವಾಗ ನಾವು ಪ್ರೀತಿಯಿಂದ ಬಾಳಬೇಕು. ಅದು ಧಾರ್ಮಿಕ ಎಲ್ಲ ಇದೆ ನಮ್ಮ ಮಧ್ಯದಲ್ಲಿ ಬರಬಾರ್ದು. ಮಸೀದಿನಲ್ಲಿ ಏನು ಮಾಡ್ತಾ ಇದ್ದೀವಿ, ದೇವಸ್ಥಾನದಲ್ಲಿ ಏನು ಮಾಡ್ತಾ ಇದ್ದೀವಿ, ಅದು ಅವರು ಕಲ್ಚರ್, ಅವರು ಆ ಥರ ಮಾಡ್ತಾ ಇರೋದು. ನಾವು ಬಾಳ್ಬೇಕಾವಾಗ ಪ್ರೀತಿಯಿಂದ ಬಾಳಬೇಕು. ಅದು ನಮ್ಮ ಸಂವಿಧಾನದಲ್ಲಿ ಬರೆದಿದೆ, ನಮ್ಮ ಕಾನ್ಸ್ಟಿಟ್ಯೂಷನ್ದಲ್ಲಿ ಈ ಮಾತೆಲ್ಲ ಇದೆ. ಅದು ನೋಡ್ಕೊಂಡು ಅದಕ್ಕೆ ನಾವು ಮಾನ ಮರ್ಯಾದೆ ಕೊಟ್ಟು ಜೀವನ ಮಾಡಿದ್ರೆ ಯಾರಿಗೇನು ತೊಂದರೆ ಆಗಲ್ಲ.
ಏನೇ ಆಗಿದ್ರು ಸಹ ನಾವೆಲ್ಲ ಒಟ್ಟುಗೂಡಿರೋದು ಒಂದೇ ವಿಷಯಕ್ಕೆ, ಅದು ಸಂವಿಧಾನ. ಆ ಸಂವಿಧಾನಕ್ಕೆ 75 ವರ್ಷಗಳ ಒಂದು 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 ಒಳ್ಳೆಯ ಅಮೃತವಾದಂತಹ ಗಳಿಗೆಯನ್ನ ಆಜಾದ್ ಪಾರ್ಕ್ನ ಬಳಿ 5 ಗಂಟೆಗೆ 26ನೇ ತಾರೀಕು ನಾವೆಲ್ಲ ಒಟ್ಟುಗೂಡ್ತಾ ಇದೀವಿ. ನಾವೆಲ್ಲ ಸೇರ್ತಿರೋದು ಆ ಸಂವಿಧಾನಕ್ಕೆ. ಎಲ್ಲಾ ಪೀಳಿಗೆಗೂ ಪೂರಕವಾದಂತಹ ಆ ಸಂವಿಧಾನ 75 ವರ್ಷ ತುಂಬಿದೆ ಅದಕ್ಕೆ. ಸೊ ಈ ಒಂದು ಸಂಭ್ರಮಾಚರಣೆ ಪ್ರತಿ ಮನೆಯಲ್ಲೂ ನಡಿಬೇಕು. Because ನಾವಿವತ್ತು ಉಸಿರಾಡ್ತಿರೋದೇ ಆ ಸಂವಿಧಾನದಿಂದ.
ಆ ಜಾತಿ ಈ ಜಾತಿ ಅಂತೇಳಿ ಇಡೀ ಜಾತಿ ಒಳಗೆ ಬೆಂಕಿ ಹಚ್ಚ ಹುನ್ನಾರಗಳು ನಡೆಯುತ್ತಿದೆ. ಅದನ್ನೆಲ್ಲ ಹೋಗ್ಲಾಡಿಸೋದಕ್ಕೋಸ್ಕರ ಅನಿಲ್ ಅವರು ಒಂದು ದಿವಸ ಫೋನ್ ಮಾಡಿ ಕೇಳಿದ್ವಿ, ಈ ತರ ಒಂದು ಕಾರ್ಯಕ್ರಮ ಮಾಡ್ತಿದೀವಿ ಅಂತೇಳಿ. ನಿಜವಾಗ್ಲೂ ಅನಿಲ್ ಅವರೇ, ನೀವು ಮಾಡಿ ಕಾರ್ಯಕ್ರಮಕ್ಕೆ, ನಾವು ನಮ್ಮ ಸಮುದಾಯದಿಂದ ನಾವು ನಿಮ್ಮ ಜೊತೆ ಇರುತ್ತೇವೆ ಅಂತೇಳಿ ಅವ್ರಿಗೆ ಹೇಳಿದ್ವಿ. ದಯಮಾಡಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಬಂದು ದಯಮಾಡಿ ನಿಮ್ಮ ಕಾರ್ಯಕ್ರಮ ಮುಂದಿನ ಮಕ್ಕಳಿನ ಪೀಳಿಗೆಗಳಿಗೆ ಅವರಿಗೆ ಒಳ್ಳೇದಾಗಕ್ಕೋಸ್ಕರ ನಾವೆಲ್ಲ ಒಗ್ಗೂಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಂತೀವಿ.
ಸರ್ವಧರ್ಮ ಸಮನ್ವಯ ವೇದಿಕೆಯನ್ನು ಇದೊಂದು ಕಾನ್ಸೆಪ್ಟೇ ವಿಭಿನ್ನವಾಗಿದೆ. ಈ ರೀತಿ ಒಂದು ವೇದಿಕೆಯನ್ನ ಮಾಡ್ಬೇಕು ಅಂತ ಆಲೋಚನೆ ಮಾಡಿರುವಂತಹ ಅನಿಲ್ ಅಣ್ಣನವ್ರಿಗೆ ಮುಖ್ಯವಾಗಿ ಅಭಿನಂದನೆಯನ್ನ ಹೇಳ್ತೀನಿ. ಏನಾಯ್ತೋ ಹೇಗಾಯ್ತೋ ಗೊತ್ತಿಲ್ಲ, ನಾವು ನಮ್ಮ ಹಿತಾಸಕ್ತಿಗೋ ಅಥವಾ ನಮ್ಮ ಧರ್ಮದ ಹಿತಾಸಕ್ತಿಗಾಗಿರ್ಬೋದು ಅಥವಾ ನಮ್ಮ ವೈಯಕ್ತಿಕ ಹಿತಾಸಕ್ತಿಗಳಿಗಾಗಿರ್ಬೋದು, ಈ ರೀತಿ ಗೊಂದಲಗಳನ್ನ ಮಾಡ್ಕೊಂಡು ಕೆಲವೊಂದು ಗೊಂದಲಗಳಿಂದ ನಾವು ನಮ್ಮ ದೇಶನ ಹಾಳ್ ಮಾಡ್ಕೋತಾ ಇದೀವಿ. ಇದೆಲ್ಲವನ್ನು ಬಿಟ್ಟು ನಾವು 26ನೇ ತಾರೀಕು ಈ ರೀತಿ ಒಂದು ಕಾರ್ಯಕ್ರಮಕ್ಕೆ ಎಲ್ಲಾ ಧರ್ಮದವರು ಸೇರ್ಕೊಂಡಾಗ ನಮ್ಮನ್ನ ಅಬ್ಸರ್ವ್ ಮಾಡ್ತಿರೋ ಅಥವಾ ನಮ್ಮನ್ನ ನೋಡ್ತಿರುವಂತಹ ಏನ್ ಯುವ ಪೀಳಿಗೆ ಇರ್ಬೋದು ಅಥವಾ ಮಕ್ಕಳಲ್ಲಿ ನಾವು ಒಂದು ಒಳ್ಳೆ ಮನೋಭಾವನೆನ ಮೂಡಿಸ್ದಂಗ ಆಗುತ್ತೆ.
Isiri Today, voice of democracy.